Hi guys, ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to Gana_vi Vivek vlogs. So ಇವತ್ತಿನ ವ್ಲಾಗ್ ಏನಪ್ಪ ಅಂತ ಅಂದರೆ, ನಾನು ಆಲ್ರೆಡಿ ಹೇಳಿದ್ದೀನಿ, ನನ್ನ ಮಗನ ಬರ್ಡೇ ದಿನ ನಾವು ಮಂತ್ರಾಲಯಕ್ಕೆ ಹೋಗ್ತಾ ಇದ್ದೀವಿ ಅಂತ ಹೇಳಿ. ಸೊ ಹಿಂದಿನ ದಿನ 5thಗೆನೆ ನಾವು ಹೋಗ್ತಾ ಇದ್ದೀವಿ. 9, 9:30 ಆಗಿತ್ತು ನೈಟ್ ನಾವು ಹೋಗೋಷ್ಟೊತ್ತಿಗೆ. ಯಾಕಂದರೆ ನಮ್ಮ ಡ್ಯಾಡಿನೂ ಡ್ಯೂಟಿ ಮುಗಿಸ್ಕೊಂಡು ಬರಬೇಕಾಯ್ತು, ಮತ್ತು ವಿವೇಕ್ ಕೂಡ ಸ್ವಲ್ಪ ಕೆಲಸ ಇತ್ತು. ಸೊ ಅದಕ್ಕೆ ನಾವು ನೈಟ್ ಬಿಟ್ವಿ. ಬೆಳಗ್ಗೆ ಅಲ್ಲಿ 6, 6:30ಗೆ ಹೋಗಿ ರೀಚ್ ಆದ್ವಿ. ಯಾಕಂದರೆ ನಾವು ಅಲ್ಲಿ ಇಲ್ಲಿ ನಿಲ್ಲಿಸ್ಕೊಂಡು ಪಾಪ ಅವ್ರು ನೈಟ್ ಅಲ್ವಾ ಓಡ್ಸೋಕ್ಕಾಗಲ್ಲ ಅಂತೇಳಿ ಸ್ವಲ್ಪ ನಿಧಾನಕ್ಕೆ ಹೋದ್ವಿ, ಅರ್ಜೆನ್ಸಿ ಬೇಡ ಅಂತ ಹೇಳಿ. ಸೊ ನೀವು ನೋಡ್ಬೋದು ಎಲ್ಲರೂ ಮಲ್ಕೊಬಿಟ್ಟಿದ್ದಾರೆ, ರೆಸ್ಟ್ ತಗೋತಾ ಇದ್ದಾರೆ. ನಮ್ಮ ಡ್ಯಾಡಿ ನಾನು ಮಾತ್ರ ಇಬ್ಬರೇ ಎದ್ದಿರೋದು. ಸೊ ವಿವೇಕ್ಗೂ ಸ್ವಲ್ಪ ಕೆಲಸ ಇತ್ತು, ಪಾಪ ಅವ್ರಿಗೂ ಕೈ ಕಾಲೆಲ್ಲ ನೋವು ಬಂದಿತ್ತು ಅಂತ ಹೇಳಿ ಅವರು ರೆಸ್ಟ್ ಮಾಡ್ತಾ ಇದ್ದಾರೆ. ನಮ್ಮ ಡ್ಯಾಡಿ ಅರ್ಧ ದಾರಿ ಓಡಿಸಿದ್ರೆ ವಿವೇಕ್ ಅರ್ಧ ದಾರಿ ಓಡಿಸ್ಕೊಂಡು ಈ ಥರ ಬ್ಯಾಲೆನ್ಸ್ ಮಾಡ್ಕೋತಾರೆ. ಸೊ ಆವಾಗ ಹೆಲ್ಪ್ ಆಗುತ್ತೆ ಇಬ್ರಿಗೂ. ಸೊ ಈ ಮಂತ್ರಾಲಯ ವ್ಲಾಗ್ ಇನ್ನೊಂದು Information ಶೇರ್ ಮಾಡಬೇಕು ಅಂತ ಬಂದಿದ್ದೀನಿ. ಲಾಸ್ಟ್ ಟೈಮ್ ನಾನು ಮಂತ್ರಾಲಯಕ್ಕೆ ಹೋದಾಗ ತುಂಬ ಜನ ಸಪೋರ್ಟ್ ಮಾಡಿದ್ರಿ, ತುಂಬ ಜನ ಹೆಲ್ಪ್ಫುಲ್ ಆಯಿತು ನಮಗೆ ಅಂತ ತುಂಬ ಜನ ಕಮೆಂಟ್ ಮಾಡಿದ್ದೀರಾ. ಮತ್ತು ವ್ಯೂಸು ಕೂಡ ತುಂಬ ಚೆನ್ನಾಗಿ ಹೋಯಿತು ಅದು. ಸೊ ರೆಸ್ಪಾನ್ಸ್ ಕೂಡ ಚೆನ್ನಾಗಿ ಬಂತು. ಮಂತ್ರಾಲಯ ವ್ಲಾಗ್ ಅಷ್ಟು ಇನ್ಫಾರ್ಮೇಟಿವ್ ಆಗಿತ್ತು ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ 12 ಗಂಟೆ ಆಗಿತ್ತು. ನಾವೆಲ್ಲರ ಕಾರಲ್ಲಿ ಎಲ್ಲರೂ ವಿಶ್ ಮಾಡ್ಕೊಂಡು ಹೋಗ್ತಾ ಇದ್ವಿ ಅವ್ನ ಬರ್ಡೇಗೆ. ಸೊ ಶಾರ್ಪ್ 12 ಗಂಟೆಗೆ ಅವ್ನು ಎದ್ದ, ವಿಶ್ ಮಾಡ್ಕೊಂಡು ಅಲ್ಲೇ ಕಾರೆಲ್ಲ ನಿಲ್ಸಿದ್ವಿ. ಸೊ ವಿಶ್ ಮಾಡ್ಬಿಟ್ಟು ಹೋದ್ವಿ. ಸತ್ಯನಾರಾಯಣ ಪೂಜೆ ಮಾಡಿಸಿರೋದ್ರಿಂದ ನಾವು ಮನೇಲಿ ಸೆಲೆಬ್ರೇಟ್ ಮಾಡಿಲ್ಲ, ಐಸ್ ಕೇಕ್ ಎಲ್ಲ ಕಟ್ ಮಾಡೋ ಹಾಗಿಲ್ಲ. ನೀವು ಎಗ್ಲೆಸ್ ಕೇಕ್ ತೊಗೊಂಡ್ರು ಅದು ಎಗ್ ಹಾಕಿ ಹಾಕಿರ್ತಾರೆ. ಸೊ ನಾನು ಅದಕ್ಕೆ ಬೇಡ ಅಂತೇಳಿ ಪ್ರತಿ ವರ್ಷವೂ ನಾವು ಮಂತ್ರಾಲಯಕ್ಕೆ ಹೋಗಬೇಕು ಅಂತ ಅಂದ್ಕೊಂಡಿದ್ದೀವಿ. ಸೊ ಅವ್ನು ಫಸ್ಟ್ ಇಯರಿಂದ ಹಿಡ್ದು ಅವನು ಎಷ್ಟು ದಿನ ನಾನು ಇರ್ತೀನೋ ಅಲ್ಲಿವರೆಗೂ ನಾನು ಅವನ ಬರ್ಡೇ ನಾನು ಮಂತ್ರಾಲಯದಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಇದ್ದೀನಿ. ಸೊ ನೋಡೋಣ, ನೆಕ್ಸ್ಟ್ ಇಯರ್ ಮಂತ್ರಾಲಯಕ್ಕೆ ಹೋಗ್ಬಿಟ್ಟು ಬಂದು ಮನೇಲಿ ಸೆಲೆಬ್ರೇಟ್ ಮಾಡಬೇಕು ಅಂತ ಇದ್ದೀನಿ. ನೋಡೋಣ ಏನಾಗುತ್ತೆ ಅಂತ. ಸೊ ನೀವು ನೋಡ್ಬೋದು 6, 6:30 ಹಂಗೆ ರೀಚ್ ಆದ್ವಿ. ಇಲ್ಲಿ ಮಂತ್ರಾಲಯ ಎಂಟ್ರೆನ್ಸ್ಗೆ ಬಂದಿದ್ದೀವಿ. ಸೊ ಅವನ ಬರ್ಡೇ ಯಾಕೆ ನಾನು ಮಂತ್ರಾಲಯದಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಅಂದ್ಕೊಂಡೆ ಅಂತ ಅಂದರೆ, ಅದೇನೋ ಗೊತ್ತಿಲ್ಲ ನನಗೆ, ಅವನು ರಾಯರ ಕೃಪೆಯಿಂದನೇ ಅವನು ನನ್ನ ಮಡ್ಲು ಸೇರಿದ್ದು ಅಂತಲೇ ಹೇಳ್ಬೋದು. ನಾನು ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ ನನಗೆ ಹೋಪ್ಸ್ ಇರಲಿಲ್ಲ, ನಿಜ ಹೋಪ್ಸ್ ಇರಲಿಲ್ಲ ನನಗೆ. ಸೊ ಅದಾದಮೇಲೆ ನಮ್ಮ ಡ್ಯಾಡಿ ಮಂತ್ರಾಲಯಕ್ಕೆ ಅಂದರೆ ದೇವಸ್ಥಾನಕ್ಕೆ ಹೋಗಿ, ರಾಘವೇಂದ್ರ ಸ್ವಾಮಿ ದೇವಸ್ಥಾನಕ್ಕೆ ಹೋಗಿ ಅಲ್ಲಿಂದ ಅಕ್ಷತೆ ತಂದುಕೊಟ್ರು. ಅಕ್ಷತೆನ ಆ್ಯಕ್ಚುಲಿ ಅದೆಲ್ಲ ಏನು ಇಡೋ ಹಾಗೆ ಇಲ್ಲ ನಾವು ಆಪ್ರೇಷನ್ಗೆ ಹೋಗ್ಬೇಕಾದ್ರೆ. ಬಟ್ ನಮ್ಮ ಡ್ಯಾಡಿ ಅದು ಸ್ಕಾರ್ಫ್ ಹಾಕಿರ್ತಾರಲ್ಲ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ಬೇಕಾದ್ರೆ, ಅದನ್ನು ತೆಗೆದು ಅಕ್ಷತೆ ಹಾಕಿ ಬ್ಲೆಸ್ ಮಾಡಿ ಕಳಿಸಿದ್ರು. ಸೊ ನನಗೆ ಅನಿಸಿದ್ದು ರಾಯರ ಕೃಪೆಯಿಂದನೇ ಅವನು ನನ್ನ ಮಡ್ಲು ಸೇರ್ದ. ಸೊ ನಾವೆಲ್ಲರೂ ಡಿಸೈಡ್ ಮಾಡಿದ್ವಿ ಆವತ್ತಿಂದ ಅವ್ನ ಬರ್ಡೇನ ನಾವು ಮಂತ್ರಾಲಯದಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂತ ಹೇಳಿ. ಹಾಗೆ ನಂದೂ ಹರಕೆ ಇತ್ತಲ್ವಾ, ಸೊ ನೀವು ಹೋಗ್ತಾ ಹೋಗ್ತಾ ನೋಡ್ಬೋದು, ಹರಕೆ ಕೂಡ ತೀರಿಸ್ತೀನಿ, ಅಕ್ಕಿ ಮೂಟೆ ಹಾಕೋದು, ಕಾಸು ಹಾಕೋದು ಎಲ್ಲ. ಸೊ ಅದಾದಮೇಲೆ ಬಟ್ ಇನ್ನೊಂದು ವಿಷಯ ಏನಾಯ್ತು ಅಂದರೆ ತುಂಬಾ ಬೇಜಾರಾಗೋಯ್ತು. ಅಂದರೆ ಯಾರು ಬೇಕಂತ ಮಾಡಲ್ಲ, ಏನು ವಿಷಯ ಅಂತ ನಾನು ಕಂಪ್ಲೀಟ್ ಡೀಟೇಲ್ಸ್ ಹೇಳ್ತೀನಿ ಇದರಲ್ಲೇ. ಸೊ ಅದಕ್ಕಿಂತ ಮುಂಚೆ ಯಾರೆಲ್ಲ ಇನ್ನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಲೈಕ್, ಶೇರ್, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ನಾನು ಹಾಕೋ ಮೊದಲನೇ ವೀಡಿಯೋ ನೋಟಿಫಿಕೇಷನ್ ನಿಮಗೇ ಬರೋದು ಸಬ್ಸ್ಕ್ರೈಬ್ ಮಾಡಿಕೊಂಡ್ರೆ. ಸೊ ನೀವು ನೋಡ್ಬೋದು, ಚಾರ್ಜಸ್ 50 ರುಪೀಸ್ ತೊಗೊಂಡಿದ್ದಾರೆ, ಲೈಕ್ ಒಳಗಡೆಗೆ ಹೋಗೋಕ್ಕೆ, ಕಾರ್ ಪಾರ್ಕ್ ಮಾಡೋಕ್ಕೆ ಎಲ್ಲ. ಸೊ ನಮಗಂತೂ ರೂಮ್ ಅಂತೂ ಸಖತ್ತಾಗಿರೋದು ಸಿಕ್ತು ಈ ಸತಿ. ನಾನ್ ಎಸಿನೇ, ಹಾಟ್ ವಾಟರ್ ಎಲ್ಲ ಚೆನ್ನಾಗಿ ಬರುತ್ತೆ, ನಿಜ ಚೆನ್ನಾಗಿ ಹಾಟ್ ಹಾಟಾಗಿ ಬರುತ್ತೆ, ಒಂದೇ ನಿಮಿಷಕ್ಕೆ ಕಾಯುತ್ತೆ ಅದು. ಲೈಕ್ ಎಷ್ಟು 800 ಪೇ ಮಾಡಿದ್ವಿ, 400 ತೊಗೊಂಡ್ರು, 400 ವಾಪಸ್ ಕೊಟ್ಟರು. ಸೊ ಆ ಥರ ತುಂಬ ಚೆನ್ನಾಗಿತ್ತು ಈ ಸತಿ ರೂಮ್ ಮಾತ್ರ. ಅದಾದಮೇಲೆ ರೂಮ್ ಟೂರೆಲ್ಲ ನಾನು ಏನೂ ಮಾಡಿಲ್ಲ, ಯಾಕಂದರೆ ಅಷ್ಟು ಗಡಿಬಿಡಿಲಿತ್ತು ಮತ್ತು ಬೇಗ ಮಾಡಬೇಕಾಯ್ತು ದರ್ಶನ. ತುಂಬ ಜನ, ಅಷ್ಟು ಜನ ಏನಿರಲಿಲ್ಲ, ಕಡಿಮೆ ಇತ್ತು. ಬಟ್ ನಾವು ಹೋಗಿ ಹರಕೆ ಎಲ್ಲ ತೀರಿಸ್ಬಿಟ್ಟು ಅದಾದಮೇಲೆ ಹೋಗ್ಬೇಕಾಯ್ತು. ಮತ್ತು ಇದೇ ವ್ಲಾಗಲ್ಲಿ ಇನ್ನೊಂದು ದೇವಸ್ಥಾನದ ಬಗ್ಗೆ ಕೂಡ ನಾನು ಹೇಳ್ತೀನಿ, ಅದು ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಸೊ ನೀವು ನೋಡ್ಬೋದು ಇಲ್ಲಿ ಪಾರ್ಕಿಂಗ್ ಮಾಡಿ, ಲಾಸ್ಟ್ ಟೈಮ್ ನಾವೆಲ್ಲಿ ಪಾರ್ಕ್ ಮಾಡಿದ್ರು ಅಲ್ಲೇ ಪಾರ್ಕ್ ಮಾಡಿ, ಅದಾದಮೇಲೆ ನಾವು ಹೋಗಿ ಅಲ್ಲಿ ರೂಮ್ ಕೀ ತಗೊಂಡು ರೂಮ್ಗೆ ಹೋಗಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ, ಅದಾದಮೇಲೆ ಹಿಂದಿಂದನೇ ಬೇಗ ಬೇಗ ರೆಡಿ ಆಗಿಬಿಟ್ಟು ಹೋದ್ವಿ. ಸೊ ನಾನು ಲೆಹೆಂಗಾ ಹಾಕ್ಕೊಂಡಿದ್ದೆ. ಈ ಲೆಹೆಂಗಾ ಬಂದು ನಾನು ಇನ್ಸ್ಟಾಗ್ರಾಮಲ್ಲಿ ಪರ್ಚೇಸ್ ಮಾಡಿದ್ದೆ. ನಾನು ಆ್ಯಕ್ಚುಲಿ ಆರ್ಡ್ರ್ ಮಾಡಿದ್ದಿದ್ದೆ ಬೇರೆ, ಬಟ್ ಬಂದಿದ್ದೇ ಬೇರೆ. ಬಟ್ ತುಂಬ ಚೆನ್ನಾಗಿದೆ ಅಂತಲೇ ಹೇಳ್ಬೋದು. ನಾನು ಸ್ಟಿಚ್ ಮಾಡಿಸ್ದೆ ಹಂಗೆ ಇಟ್ಕೊಂಡಿದ್ದೆ ಬೇಡ ಅಂತೇಳಿ, ಬಟ್ ನನ್ನ ತಂಗಿ ಒಂದು ಸತಿ ಹಾಕೊಂಡಿದ್ಲು, ನಾನು ಇದು ಸೆಕೆಂಡ್ ಟೈಮ್ ನಾನು ಹಾಕೋತಾ ಇರೋದು. ಸೊ ನೀವು ನೋಡ್ಬೋದು ತುಂಬ ಚೆನ್ನಾಗಿತ್ತು. ಮತ್ತು ನಾನು ಹಾಕಿರೋ ಲಿಪ್ಸ್ಟಿಕ್ ತುಂಬ ಜನ ಕೇಳ್ತಾ ಇದ್ರಿ, ನನ್ನ ಇನ್ಸ್ಟಾಗ್ರಾಮ್ ಸ್ಟೋರಿಲೆಲ್ಲ ಹಾಕಿದ್ದೆ, ಬಟ್ ಯಾವ ಬ್ರ್ಯಾಂಡ್ ಅಂತ ಗೊತ್ತಿಲ್ಲ. ನಾನು ನೆಕ್ಸ್ಟ್ ವ್ಲಾಗಲ್ಲಿ ಖಂಡಿತ ಶೇರ್ ಮಾಡ್ತೀನಿ. ತುಂಬ ಚೆನ್ನಾಗಿದೆ, ಲಾಂಗ್ ಲಾಸ್ಟಿಂಗ್ ಅಂತಲೇ ಹೇಳ್ಬೋದು. ನೀವು ಎಷ್ಟೇ ನೀರು ಕುಡಿದ್ರು, ಎಷ್ಟೇ ಊಟ ಮಾಡಿದ್ರು ಅದು ಹೋಗೋದೆಲ್ಲ, 24 ಅವರ್ಸ್ ಇದ್ದೇ ಇರುತ್ತೆ ಅದು. ನನಗಂತೂ ಸಖತ್ ಇಷ್ಟ ಆಯಿತು. ಜಸ್ಟ್ 250ನೋ ಎಷ್ಟೋ ಅದು, ಬಟ್ ಚೆನ್ನಾಗಿದೆ. ಬ್ರ್ಯಾಂಡೆಡ್ ಕಂಪನಿದೇನೆ ಅದು, ತುಂಬ ಚೆನ್ನಾಗಿದೆ ಅದು. ಸೊ ನೀವು ನೋಡ್ಬೋದು ಇಲ್ಲಿ ರೆಡಿ ಎಲ್ಲ ಆಗ್ಬಿಟ್ಟು ನಾನು, ನಮ್ಮ ಡ್ಯಾಡಿ, ಅಂದರೆ ನಮ್ಮ ಮಮ್ಮಿ, ವಿವೇಕ್ ಎಲ್ಲರೂ ರೆಡಿ ಆಗ್ಬಿಟ್ಟು ಇಲ್ಲಿ ಹರಕೆ ತೀರ್ಸೋಕ್ಕೆ ಅಂತ ಬಂದಿದ್ದೀವಿ. ನಾನು ಫಸ್ಟ್ ಪೇಮೆಂಟ್ ಬಂದರೆ ಅಕ್ಕಿ ಮೂಟೆ ಮತ್ತು ಅಮೌಂಟ್ ಒಂದಷ್ಟು ಎತ್ತಿಕ್ಕಿದ್ನಲ್ಲ, ಸೊ ಅದು ಹಾಕ್ತೀನಿ ಅಂತ ಹೇಳಿದೆ. ಸೊ ಇಲ್ಲಿ ನಮ್ಮ ಡ್ಯಾಡಿ ಕೈಯಾರೆ ನಾನು ಅಕ್ಕಿ ಮೂಟೆನ ಹಾಕಿಸ್ತಾ ಇದ್ದೀನಿ. ಸೊ ಹಂಗೆ ನನ್ನ ಮಗ ವಿವೇಕ್ ಎಲ್ಲರೂ ಬಂದು ಹಿಡ್ಕೋತಾರೆ, ನೀವು ನೋಡ್ಬೋದು. ಸೊ ವಿವೇಕ್ ಕೂಡ ನಾನು ಹಿಡ್ಕೊಳಕ್ಕಾಗಲ್ಲ, ನಾನು ವ್ಲಾಗ್ ಮಾಡ್ತಾಯಿದ್ದೆ ಅಂತ ಹೇಳಿ ನಾನು ವಿವೇಕ್ನ ಕಳಿಸ್ದೆ, ನೀನೇ ಹರಕೆ ತೀರಿಸು ಅಂತ ಹೇಳಿ. ಸೊ ವಿವೇಕ್ ಕೈಯಲ್ಲಿ ಹಾಕಿಸ್ತಾ ಇದ್ದೀನಿ. ಹಂಗೆ ನನ್ನ ಮಗನ ಬರ್ಡೇ ಇತ್ತಲ್ವ, ಸೊ ಅದಕ್ಕೆ ಅವನು ಸೇರಿಸಿ ಅವನ ಕೈಯಾರೆ ಹಾಕಿಸ್ತಾ ಇದ್ದೀನಿ. ತುಂಬ ಖುಷಿ ಆಯಿತು. ಒಂದು ಕಡೆ ಖುಷಿನೂ ಆಯಿತು, ಒಂದು ಕಡೆ ಬೇಜಾರು ಆಯಿತು. ಯಾಕಂದರೆ ನನ್ನ ಮಗ ಕೈ ಸುಟ್ಕೊಬಿಟ್ಟ ಆ ಮಂಗಳಾರತಿ. ಸೊ ನಾವಿಲ್ಲಿ ಪಕ್ಕದಲ್ಲಿ ಒಂದು ದೇವರಿದೆ. ಸೊ ಅಲ್ಲಿ ನಾವು ಮಡ್ಲಕ್ಕಿ ಕೊಡಬೇಕು. ಫಸ್ಟು ನೀವು ಮಂತ್ರಾಲಯಕ್ಕೆ ಹೋಗೋಕ್ಕಿಂತ ಮುಂಚೆ ಅಲ್ಲಿ ಎನ್ ದೇವ್ರಿದೆ, ಅಲ್ಲಿ ಹೋಗ್ಬಿಟ್ಟು ಮಡ್ಲಕ್ಕಿ ಕೊಟ್ಬಿಟ್ಟು ಆಮೇಲೆ ರಾಯರ ದರ್ಶನ ಮಾಡಿದ್ರೆ ಅದು ಒಳ್ಳೇದಂತೆ. ಅದಕ್ಕೆ ನಾವು ಮಡ್ಲಕ್ಕಿ ಕೊಡೋಕೆ ಹೋದಾಗ ಅಲ್ಲೇನಾಯಿತು ಅಂತ ಅಂದರೆ, ಮಂಗಳಾರತಿ ಕೊಡ್ತಾರಲ್ಲ, ನಾವು ಮಡ್ಲಕ್ಕಿ ಎಲ್ಲ ಕೊಟ್ಟಾದ್ಮೇಲೆ ಮಂಗಳಾರತಿ ಕೊಡ್ತಾರೆ. ಇವನೇನು ಮಾಡ್ಬಿಟ್ಟಿದ್ದಾನೆ, ಆ ಮಂಗಳಾರತಿ ತಟ್ಟೆಗೆ ಏನೋ ಅಂದ್ಕೊಂಡು ಕೈ ಇಟ್ಬಿಟ್ಟಿದ್ದಾನೆ, ಸ್ವಲ್ಪ ಸುಟ್ಟೋಗ್ಬಿಡ್ತು. ಅದಾದಮೇಲೆ ನಾವು ತಕ್ಷಣನೇ ಪೇಸ್ಟ್ ಹಾಕಿದ್ವಿ. ಏನಾನ ಸುಟ್ಕೊಂಡ್ರೆ ತಕ್ಷಣನೇ ಪೇಸ್ಟ್ ಹಾಕಿದ್ರೆ ಅದು ನೀಟಾಗಿ ತಣ್ಣಗಾಗ್ಬಿಡುತ್ತೆ. ತಣ್ಣಗಾಗಿದ ತಕ್ಷಣ ಅದು ಒಣಗೋಗುತ್ತೆ ಅಂತ ಹೇಳಿ ನಾವು ಬೇಗ ಪೇಸ್ಟ್ ಹಾಕಿದ್ವಿ ಅಷ್ಟೇ, ಬೇರೆ ಏನೂ ಇಲ್ಲ. ಬಟ್ ಆದರೂ ಬರ್ಡೇ ದಿನ ಹಿಂಗಾಯ್ತಲ್ಲ ಅಂತ ಹೇಳಿ ಸ್ವಲ್ಪ ಬೇಜಾರಿದೆ. ಆದರೂ ಪರವಾಗಿಲ್ಲ, ರಾಯರ ದರ್ಶನ ಮಾಡಿ ಸ್ವಲ್ಪ ಸಮಾಧಾನ ಆಯಿತು. ಇಲ್ಲಿ ನೋಡ್ಬೋದು ಆಡ್ಕೊಂಡಿದ್ದಾನೆ. ಒಂದು 10-15 ನಿಮಿಷ ಹತ್ತ ಅಷ್ಟೇ. ಅದಾದಮೇಲೆ ಇಲ್ಲಿ ಗೋಮಾತೆಗಳ ಹತ್ರ ಕರ್ಕೊಬಂದಾದ್ಮೇಲೆ ಸ್ವಲ್ಪ ಸಮಾಧಾನ ಆದ. ಇಲ್ಲೆಲ್ಲ ಆಡ್ಕೊಂಡು ಸ್ವಲ್ಪ ಫೋಟೋಸ್ ತಗೊಂಡು ಸ್ವಲ್ಪ ರೀಲ್ಸ್ ಮಾಡಿಕೊಂಡು ಖುಷಿ ಖುಷಿಯಾಗಿ ಇದ್ವಿ. ಅದಾದಮೇಲೆ ನಾವು ಅಲ್ಲೇ ಸೆಲೆಬ್ರೇಟ್ ಮಾಡಬೇಕು ಅಂದ್ಕೊಂಡ್ವಿ. ಬಟ್ ಅಲ್ಲೂ ನನಗೆ ಯಾಕೋ ಮಾಡೋಕ್ಕೆ ಇಷ್ಟ ಆಗಿರಲಿಲ್ಲ. ಯಾಕಂದರೆ ಸತ್ಯನಾರಾಯಣ ಪೂಜೆ ಮಾಡಿಸಾದ್ಮೇಲೆ ನಾವು ತಿನ್ನಬಾರ್ದು ಅಂದ್ಕೊಂಡಾದ್ಮೇಲೆ ತಿನ್ನಲೇಬಾರ್ದು. ನಾನಂತೂ ತಿನ್ನಲಿಲ್ಲ, ಬೇಡ ಅಂತಲೇ ನಾವು ಡಿಸೈಡ್ ಆಗಿಬಿಟ್ಟಿದ್ವಿ. ಅದಾದಮೇಲೆ ಮನೆಗೆ ಬಂದು ವಿವೇಕ್ ಹೇಳಿದ್ರು, ಪರವಾಗಿಲ್ಲ ಕೇಕ್ ಕಟ್ ಮಾಡಿಸು, ಸ್ವಲ್ಪ ಸ್ವಲ್ಪ ಮಗುಗೆ ತಿನ್ನಿಸಿದ್ರೆ ಏನೂ ಆಗಲ್ಲ, ಮಕ್ಕಳು ಅಲ್ವಾ, ದೊಡ್ಡೋರು ತಿಂದರೆ ಏನು, ಮಕ್ಳಿಗೆ ಕಟ್ ಮಾಡಿಸಿದ್ರೆ ಏನೂ ಆಗಲ್ಲ ಅಂತ ಹೇಳಿ ನಾವು ಸುಮ್ಮನೆ ಸಿಂಪಲಾಗಿ ಚಿಕ್ಕದಾಗಿ ಕೇಕ್ ಕಟ್ ಮಾಡಿಸಿದ್ವಿ. ಅಂದರೆ ನಮ್ಮ ಮೇಲೆ ಮನೆ ನಮ್ಮ ದೊಡ್ಡಮ್ಮ ಅವ್ರನ್ನ ಕರೆಸಿ ನಾವು ಕೆಳಗಡೆ ಮನೆ ಎರಡು ಮನೆಯೂ ಸೇರಿಸಿ ಕೇಕ್ ಕಟ್ ಮಾಡಿಸಿದ್ವಿ ಅಷ್ಟೇ ಸಿಂಪಲ್ಲಾಗಿ. ಅದಾದಮೇಲೆ ನಾವು ನಮ್ಮ ಅತ್ತೆ ಮನೆಗೆ ಬಂದ್ವಿ. ನಾನು ನೆಕ್ಸ್ಟ್ ಇಯರು ಸ್ವಲ್ಪ ಗ್ರ್ಯಾಂಡಾಗಿ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ, ಮಂತ್ರಾಲಯಕ್ಕೆ ಹೋಗಿ ಬಂದಾದಮೇಲೆ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಬಟ್ ಈ ಸತಿನೂ ನಮ್ಮ ಅತ್ತೆ ಮಾವ ಅನು ಅಕ್ಕ ಎಲ್ಲರೂ ಹೇಳಿದ್ರು ಮಾಡು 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 ಅಂತ. ಬಟ್ ನಂಗೆ ಯಾಕೋ ಈ ಸಲ ಇಂಟ್ರೆಸ್ಟೇ ಇರಲಿಲ್ಲ ಮಾಡಬೇಕು ಅಂತ ಹೇಳಿ. ಸೊ ಅದಕ್ಕೆ ನಾನು ಮಾಡಲಿಲ್ಲ. ನೆಕ್ಸ್ಟ್ ಇಯರ್ ಖಂಡಿತ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ಯಾಕಂದರೆ ನನ್ನ ಮಗಳಿಗೆ ಮಾಡಿದ್ದೆ, ನನ್ನ ಮಗನಿಗೆ ಮಾಡದೇ ಇರೋಕ್ಕಾಗಲ್ಲ, ಭೇದ ಭಾವ ಆಗ್ಬಿಡುತ್ತೆ ಅಂತೇಳಿ ನಾನು ನೆಕ್ಸ್ಟ್ ಇಯರ್ ಸ್ವಲ್ಪ ಗ್ರ್ಯಾಂಡಾಗೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ ಏನಾಗುತ್ತೆ. ನನಗೆ ಇಂಟ್ರೆಸ್ಟ್ ಇರಲಿಲ್ಲ, ಏನು ಮಾಡೋಕ್ಕೂ ಇಂಟ್ರೆಸ್ಟ್ ಇರಲಿಲ್ಲ, ಯಾಕೋ ಗೊತ್ತಿಲ್ಲ, ನನಗೆ ಮೂಡೇ ಇರಲಿಲ್ಲ. ಸೊ ಅದಕ್ಕೆ ನಾನು ದೇವಸ್ಥಾನಕ್ಕೆ ಹೋಗಬೇಕು ಅಂತ ಡಿಸೈಡ್ ಆಗಿಬಿಟ್ಟು ಅಲ್ಲೇ ಸೆಲೆಬ್ರೇಟ್ ಮಾಡಬೇಕು. ಪ್ರತಿ ವರ್ಷ ನಾನು ಎಷ್ಟು ದಿನ ಇರ್ತೀನೋ ನಾನು ಸಾಯೋವರೆಗೂ ನಾನು ಅವ್ನ ಬರ್ಡೇ ನಾನು ಮಂತ್ರಾಲಯದಲ್ಲೇ ಮಾಡೋದು. ಮಂತ್ರಾಲಯ ಮುಗಿಸ್ಕೊಂಡು ಬಂದು ಮನೇಲಿ ಬೇಕಾದ್ರೆ ನಾನು ಸೆಲೆಬ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿದ್ದೀನಿ. ಸೊ ನೋಡೋಣ ಏನಾಗುತ್ತೆ ಅಂತ ಹೇಳಿ. ಸೊ ರಾಯರು ಬಂದು ಜೀವ ಸಮಾಧಿ ಆಗಿರೋದಂತೆ.
ಒಂದು ಆಗಿನ ಕಾಲದಲ್ಲೆಲ್ಲ ಹೇಳೋರಂತೆ, ರೂಮ್ಗಳು ಮಾಡಬೇಡಿ ಅಂದರೆ ಅಲ್ಲಿ ಮಂತ್ರಾಲಯ ದೇವಸ್ಥಾನ ಮುಂದೆ ಎಷ್ಟೊಂದು ಜಾಗ ಇದೆಯಲ್ಲ, ಅಲ್ಲೇ ಮಲ್ಕೊಳ್ಳಿ. ಯಾಕಂದರೆ ರಾಯರು 4:30 5 ಗಂಟೆಯಲ್ಲಿ ಎದ್ದು ಬಂದು ಈ ನೀರು ಹರಿತಾ ಇದೆಯಲ್ಲ ತುಂಗಭದ್ರಾ, ಅದರಲ್ಲಿ ಸ್ನಾನ ಮಾಡಿ ಎಲ್ಲರಿಗೂ ಆಶೀರ್ವಾದ ಮಾಡಿ ಮತ್ತೆ ಹೋಗಿ ಆ ಸಮಾಧಿಲೇ ಕುತ್ಕೋತಾರಂತೆ. ಸೊ ಇದು ನನಗೆ ಸಿಕ್ಕಿರೋವಂಥ Information, ಅಲ್ಲೇ ಮಂತ್ರಾಲಯದಲ್ಲೇ ಹೇಳಿದ್ದು ನನಗೆ. ಸೊ ಇದು ಒಂದು Information ಶೇರ್ ಮಾಡಬೇಕಾಯಿತು. ಸೊ ಅಲ್ಲಿಂದ ಮುಗಿಸ್ಕೊಂಡು ನಾವು ನಾಷ್ಟ ಏನೇನು ಮಾಡಬೇಕಾಯ್ತು ಅದನ್ನೆಲ್ಲ ಮುಗಿಸ್ಕೊಂಡು ನಾವು ಮತ್ತೆ ಇನ್ನೊಂದು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ. ಅದು ಲಕ್ಷ್ಮವ್ವ ದೇವಸ್ಥಾನ ಅಂತ ಹೇಳಿ, ಅದಂತೂ ತುಂಬಾ ಪವರ್ಫುಲ್ ಲಕ್ಷ್ಮವ್ವ ದೇವಸ್ಥಾನ ಕೂಡ. ಅವರು ಕೂಡ ಜೀವ ಸಮಾಧಿನೇ ಆಗಿರೋ ಅಂಥದ್ದು. ನಮ್ಮಮ್ಮ ಈ ಥರದ್ದೆಲ್ಲ ಕಂಡುಹಿಡಿಯೋದ್ರಲ್ಲಿ, ಅಂದರೆ ನೋಡೋದ್ರಲ್ಲಿ, ಹೊಸ ಹೊಸ್ದಾಗಿ ನೋಡೋದ್ರಲ್ಲಿ ತುಂಬ ಖುಷಿ ಪಡ್ತಾರೆ ಮತ್ತು ತೋರ್ಸೋಕೆ ಇಷ್ಟಪಡ್ತಾರೆ ಆ ಟೈಮಲ್ಲಿ. ಸೊ ನಮ್ಮ ಡ್ಯಾಡಿ ಸ್ವಲ್ಪ ರೆಸ್ಟ್ ಮಾಡ್ತಾಯಿದ್ರು, ವಿವೇಕ್ ಓಡಿಸ್ತಾಯಿದ್ರು. ಸೊ ಇಲ್ಲಿ ನೋಡ್ಬೋದು ನಾವು ಲಕ್ಷ್ಮವ್ವ ದೇವಸ್ಥಾನಕ್ಕೆ ಹೋಗ್ತಾ ಇದೀರಿ. ಮಂತ್ರಾಲಯದಿಂದ ಸ್ವಲ್ಪ ಹತ್ರನೇ ಇದೆ ಅಲ್ಲಿ, 45 ಮಿನಿಟ್ಸು 30 ಮಿನಿಟ್ಸು ಇದೆ ಅಷ್ಟೇ. ಸೊ ನೀವು ಮಂತ್ರಾಲಯಕ್ಕೆ ವಿಸಿಟ್ ಮಾಡಿದಾಗ ಅಲ್ಲಿ ಹೋಗ್ಬಿಟ್ಟು ಬನ್ನಿ, ಖಂಡಿತ ಒಳ್ಳೇದಾಗುತ್ತೆ. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು ಆ ಅವ್ವ ದೇವಸ್ಥಾನ. ಹೇಗಿದ್ರೋ ಅದೇ ಥರ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಸೊ ಅದ್ರ ಬಗ್ಗೆ Information ಕೂಡ ನೀವು ಈ ಕಂಪ್ಲೀಟ್ ವ್ಲಾಗಲ್ಲಿ ನೋಡ್ತೀರಾ. ಅಲ್ಲಿ ನಾನು ರಾಯರ ಪಾದಕ್ಕೆ ಮನೆಗೆ ಆಗಲಿ ಮಠಕ್ಕಾಗಲಿ ಅಲ್ಲೆಲ್ಲೂ ಹೋಗಿಲ್ಲ ನಾನು. ಯಾಕಂದರೆ ಮತ್ತೆ ಮತ್ತೆ ಅದನ್ನೇ ಹಾಕ್ತಾಯಿದ್ರೆ ನಿಮಗೇನು Information ಸಿಗೋಲ್ಲ, ಅದೇ ಸೇಮ್ ಇನ್ಫಾರ್ಮೇಷನ್ನೇ ಕೊಡಬೇಕಾಗುತ್ತೆ. ಅದಕ್ಕೆ ನಾನು ಅಲ್ಲಿಗೆಲ್ಲ ಹೋಗಿಲ್ಲ. ಸೊ ನಾನು ಡೈರೆಕ್ಟಾಗಿ ಇಲ್ಲಿ ಲಕ್ಷ್ಮವ್ವ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ನೀವು ನೋಡ್ಬೋದು. ಸೊ ಈ ಲಕ್ಷ್ಮವ್ವ ದೇವಸ್ಥಾನ ಬಂದು ಆದೋನಿಲಿರೋದು. ನಿಮಗೆ ಅಂದರೆ ಮಂತ್ರಾಲಯ ಇದೆಯಲ್ಲ, ಆ ಥರ ದೇವಸ್ಥಾನ ಸಡನ್ನಾಗಿ ಸಿಕ್ಬಿಡಲ್ಲ ನಿಮಗೆ. ಫುಲ್ಲು ಸಂದಿಗೊಂದಿಲಿ ಹೋಗಿ ಆಮೇಲೆ ಸಿಗುತ್ತೆ ನಿಮಗೆ. ಅಂದರೆ ನಾನು ಸ್ವಲ್ಪ ದೂರ ಹಂಗೆ ನಿಮ್ಗೆ ಅಡ್ರೆಸ್ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಕಂಪ್ಲೀಟಾಗಿ ನಾವು ಹೆಂಗೆ ಹೋಗ್ತೀರೋ ಅದೇ ಥರದೇ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡ್ಕೊಂಡು ಹೋದರೆ ನಿಮಗೆ ಸಿಗುತ್ತೆ. ಯಾರ್ಯಾರೆಲ್ಲ ಮಂತ್ರಾಲಯಕ್ಕೆ ಹೋಗ್ತೀರೋ ಅವರೆಲ್ಲ ಹೋಗಿ ಖಂಡಿತ ಈ ದೇವಸ್ಥಾನನ ವಿಸಿಟ್ ಮಾಡಿ. ನಿಮ್ಗೆ ಏನೇ ಕಷ್ಟಗಳಿದ್ರು ಹೇಳ್ಕೊಂಡು ಬನ್ನಿ. ಅಂದರೆ ಈ ದೇವಸ್ಥಾನ ಏನಂತಂದರೆ, ಅವರು ನೀವೇನೇನ ಬೇಡ್ಕೊಂಡ್ರು ಅವರು ನಿಮಗೆ ಆಶೀರ್ವಾದ, ಒಳ್ಳೆ ರೀತಿ ಆಶೀರ್ವಾದ ಮಾಡಬಾರ್ದಂತೆ. ಆ ತಾಯಿ ಬಂದು ಅವ್ವ ಇದ್ದಾರಲ್ಲ, ಅವ್ವ ಬಂದು ಬೈಬೇಕಂತೆ. ಬೈದ್ರೇ ನಿಮಗೆ ಒಳ್ಳೇದಾಗೋದಂತೆ. ಅಂದರೆ ನಾವು ಕೆಲವು ದೇವರೆಲ್ಲ ಬ್ಲೆಸ್ ಮಾಡ್ತಾರೆ, ಬಟ್ ಇಲ್ಲಿ ಏನಂದರೆ ಅವ್ವ ಬೈದ್ರೇ ನಿಮಗೆ ಬ್ಲೆಸ್ಸಿಂಗ್ ಸಿಗೋದಂತೆ. ಸೊ ಇದೊಂಥರ ಪವರ್ಫುಲ್ ದೇವ್ರು ಅಂತಲೇ ಹೇಳ್ಬೋದು. ಒಂಥರ ನನಗೇನೆ ಡಿಫ್ರೆಂಟಾಗಿ ಅನಿಸ್ತು. ಸೊ ಇಲ್ಲಿ ಆಂಟಿ ಪ್ರತಿದಿನ ಬರ್ತಾರಂತೆ ಇಲ್ಲಿ. ಸೊ ಅವರು ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು ಈ ಥರ ಆ ಥರ ಅಂತ ದೇವ್ರ ಬಗ್ಗೆ. ಬಟ್ ನನಗೆ ಅಷ್ಟು ತೆಲುಗು ಅವ್ರು ಫಾಸ್ಟಾಗಿ ಹೇಳ್ಕೊಂಡು ಹೋಗ್ತಿದ್ರು, ಮತ್ತು ಅಲ್ಲಿ ಸೌಂಡ್ ಇದ್ದಿದ್ದರಿಂದ ನನಗೇನು ಕೇಳಿಸ್ತಾ ಇರಲಿಲ್ಲ. ಸೊ ನಾನು ಅದಕ್ಕೆ ಮ್ಯೂಟ್ ಮಾಡಿ ನಾನೇ ವಾಯ್ಸ್ ಕೊಡ್ತಾಯಿದ್ದೀನಿ, ನೀವು ನೋಡ್ಬೋದು. ಸೊ ಇಲ್ಲಿ ಗೋಲ್ಡನ್ ಗೋಲ್ಡನ್ ಕಾಣಿಸ್ತಿದೆಯಲ್ಲ, ಅದು ಅದ್ರೊಳಗಡೆನೆ ಗರ್ಭಗುಡಿ, ಅದೇನೆ ನಿಜವಾದ ತಾಯಿ ಕೂತಿರೋ ಅಂಥದ್ದು ಹಂಗೇನೆ. ಸೊ ಅಲ್ಲಿ ಪ್ರತಿ ವರ್ಷನೂ ಗ್ರ್ಯಾಂಡಾಗಿ ಜಾತ್ರೆ ಮಾಡ್ತಾರಂತೆ. ಸೊ ಜಾತ್ರೆಗೆ ಉತ್ಸವನ ಕರ್ಕೊಂಡು ಹೋಗೋಕ್ಕೆ ತಾಯಿ ವಿಗ್ರಹ ಗೋಲ್ಡ್ ಇದರಲ್ಲೇ ಮಾಡಿಸಿ ಅಲ್ಲಿ ಸ್ಥಾಪನೆ ಮಾಡ್ತಿದ್ದಾರೆ. ಅಂದರೆ ಜಾತ್ರೆ ಟೈಮಲ್ಲಿ ಮಾತ್ರನೇ ಅದನ್ನ ಎತ್ತೋದು. ಸೊ ಗರ್ಭಗುಡಿಲಿ ನೋಡಿ ಆ ತಾಯಿ ಕೂತಿದ್ದಾರೆ, ಎಷ್ಟು ಪವರ್ಫುಲ್ ಅಂತ ಅಂದರೆ ತುಂಬಾ ಪವರ್ಫುಲ್. ಅಲ್ಲಿ ವಿಡಿಯೋ ಎಲ್ಲ ಅಂದರೆ ಮಾಡ್ಕೋತಾರೆ, ಬಟ್ ನಾವು ಹೋಗಿದ್ದ ಟೈಮಲ್ಲಿ ಅವರು ಮಾಡ್ಕೋಬೇಡ ಅಂತ ಹೇಳಿದ್ರು. ಬಟ್ ನಾನು ಮಾಡ್ಕೊಂಡಿದ್ದೀನಿ, ನಿಮಗೂ ಒಂದು Information ಸಿಗಲಿ ಅಂತ ಹೇಳಿ. ಸೊ ನೀವು ನೋಡ್ಬೋದು, ಆಂಟಿ ಎಕ್ಸ್ಪ್ಲೇನ್ ಮಾಡ್ತಾಯಿದ್ದಾರೆ. ಆಚೆ ಕೂಡ ಏನೇನಾಯಿತು ಏನೆಲ್ಲ ಆಯಿತು ಅಂತ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಸೊ ನಾನು ಆಚೆದು ತೋರಿಸಿ ಏನಂತ ಹೇಳ್ತೀನಿ. ಸೊ ಆ ದೋಣಿಯಿಂದ 7 ಕಿಲೋಮೀಟ್ರ್ ಹೋದರೆ ಮುಸಾನುಪಲ್ಲಿ ಅಂತ ಒಂದು ಗ್ರಾಮ ಇದೆ. ಅಲ್ಲೇ ಈ ದೇವಸ್ಥಾನ ಬರೋದು, ಲಕ್ಷ್ಮವ್ವ ದೇವಸ್ಥಾನ ಅಂತ ಹೇಳಿ. ಇಲ್ಲಿ ಬಂಡಪ್ಪ ಮತ್ತು ಮಂಗಮ್ಮ ಇವರಿಬ್ರು ದಂಪತಿಗೆ ಲಕ್ಷ್ಮವ್ವ ಹುಟ್ಟಿರೋ ಅಂಥದ್ದು. ಚಿಕ್ಕ ವಯಸ್ಸಿಂದ ಲಕ್ಷ್ಮವ್ವ ಬಂದು ಅಂದರೆ ಒಬ್ಬೊಬ್ಬರೇ ಮಾತಾಡೋದು, ಲೈಕ್ ಏನೇನೋ ಮಾತಾಡೋದು ಆ ಥರ ಹೇಳ್ಕೊಂಡು ಊರೆಲ್ಲ ತಿರುಗ್ತಾ ಇದ್ರಂತೆ. ಸೊ ಅದನ್ನು ನೋಡಿ ಊರವರೆಲ್ಲ ಹುಚ್ಚಿ ಹುಚ್ಚಿ ಅಂತ ಪಟ್ಟ ಕಟ್ಟಿದ್ರಂತೆ. ಅವರೆಲ್ಲ ಲಕ್ಷ್ಮವ್ವನ ಹುಚ್ಚಿ ಇವಳು ಹುಚ್ಚಿ ಇವಳು ಅಂತ ಹೇಳೋದು ಅವ್ರ ಅಪ್ಪ ಅಮ್ಮ ಕೇಳಿಸ್ಕೊಳಕ್ಕಾಗದೆ ಏನು ಡಿಸೈಡ್ ಮಾಡಿದ್ರಂದ್ರೆ, ನನ್ನ ಮಗ್ಳಿಗೆ ಮದುವೆ ಮಾಡ್ಬಿಡೋಣ, ಆವಾಗಾದರೂ ಸರಿ ಹೋಗ್ತಾಳೆ ಅಂತ ಹೇಳಿ ಒಂದು ಮದುವೆ ಮಾಡಿದ್ರಂತೆ. ಕರ್ನಾಟಕ ಆಶ್ರಮ ಅಂತ ಒಂದಿದೆ, ಅಲ್ಲಿ ಮಾರಪ್ಪ ಅಂತ ಒಬ್ಬ ಹುಡುಗನಿಗೆ ಅವ್ವನ ಕೊಟ್ಟು ಮದುವೆ ಮಾಡಿದ್ರಂತೆ. ಸೊ ಆವಾಗ ಏನೇನಾಯಿತು ಅಂತ ಹೇಳ್ತಾ ಹೋಗ್ತೀನಿ, ನೀವು ಕೇಳಿಸ್ಕೊಳ್ಳಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ ಈ ಸ್ಟೋರಿ ಮಾತ್ರ. ನನಗೆ ಆ ಆಂಟಿ ಹೇಳ್ತಿರ್ಬೇಕಾದ್ರೆ ನನಗೇನೆ ಮೈಯೆಲ್ಲ ರೋಮಾಂಚನ ಆಗ್ತಾಯಿತ್ತು, ಅಷ್ಟು ಚೆನ್ನಾಗಿದೆ ಸ್ಟೋರಿ. ಮದುವೆ ಆಗಿ ಮಾರನೇ ದಿನಕ್ಕೆ ಅವರು ಲಕ್ಷ್ಮವ್ವ ಬಂದು ಅವ್ರ ಹಸ್ಬೆಂಡ್ ಅಂದರೆ ಮದುವೆ ಆಗಿರ್ತಾರಲ್ಲ ಅವ್ರಿಗೆ ದೇವತೆ ಕಂಡಂಗೆ ಕಾಂದ್ರಂತೆ. ಸೊ ಅವರು ಸಂಸಾರ ಏನೂ ಮಾಡದೆ ಲಕ್ಷ್ಮವ್ವನ ಬಿಟ್ಬಿಟ್ಟು ಹೊರ್ಟೋದ್ರಂತೆ ಅವರು. ನೀನು ದೇವತೆ, ನಿನ್ನ ಹತ್ರ ನಾನು ಸಂಸಾರ ಮಾಡೋಕ್ಕಾಗಲ್ಲ ಅಂತ ಹೇಳಿ ಬಿಟ್ಬಿಟ್ಟು ಹೊರ್ಟೋದ್ರಂತೆ. ಸೊ ಲಕ್ಷ್ಮವ್ವ ಬಂದು ಮಾರನೇ ದಿನ ಮತ್ತೆ ಅದೋನಿಗೆ ಹೋಗಿ ಸೇರ್ಕೊಂಡ್ರಂತೆ. ಸೊ ಅಲ್ಲಿ ಮತ್ತೆ ಹುಚ್ಚಿ ಥರ ಮಾತಾಡೋದು, ಅಲ್ಲಿ ತಿಪ್ಪೆ ಅಂತ ಆಚೆ ತಿಪ್ಪೆ ಇತ್ತು. ಸೊ ಅಲ್ಲಿ ಆ ತಿಪ್ಪೆ ಕೂಡ ನಾನು ತೋರಿಸ್ತೀನಿ ಏನೋ ಅಂತ ಹೇಳಿ. ಸೊ ಇದು ಬಂದು ಜೀವ ಸಮಾಧಿ, ಇಲ್ಲೇನೆ ಅವರು ಕೂತಿರೋದು. ಸೊ ಇದು ಜೀವ ಸಮಾಧಿ, ನೀವು ನೋಡ್ಬೋದು. ಸೊ ಬಿಟ್ಬಿಟ್ಟು ಹೊರ್ಟೋದ್ರು. ಅದೋನಿಗೆ ಬಂದು ಮತ್ತೆ ಅಲ್ಲಿ ತಿಪ್ಪೆ ಮೇಲೆ ಕುತ್ಕೊಂಡು ಯಾವಾಗಲೂ ಏನೇನೋ ಮಾತಾಡೋದು, ಬೈಕೊಂಡು ಓಡಾಡೋದು. ಅಂದರೆ ಎಲ್ಲರೂ ಹುಚ್ಚಿ ವಾಪಸ್ ಬಂದ್ಬಿಟ್ಲು ಅದೋನಿಗೆ, ಹುಚ್ಚಿ ವಾಪಸ್ ಬಂದ್ಬಿಟ್ಲು, ಗಂಡನ್ ಬಿಟ್ಬಿಟ್ಟು ಬಂದ್ಬಿಟ್ಲು ಅಂತ ಹೇಳಿ ತುಂಬ ಮಾತಾಡೋರಂತೆ. ಸೊ ಅದಕ್ಕೆ ಒಂದಿನ ಏನಾಯಿತು ಅಂದರೆ ಎಲ್ಲಾರ್ಗು ಅಂದರೆ ಅವ್ವ ಬಂದ್ಬಿಟ್ಟು ಒಳ್ಳೇದು ಹೇಳಲ್ಲ, ಏನಾನ ಒಂದು ಬೈಕೊಂಡು ಬೈಯೋದು, ನಿನ್ಗೆ ಇದಾಗುತ್ತೆ ಅಂತ ಹೇಳಿದ ತಕ್ಷಣ ಅದು ಮಾರನೇ ದಿನ ಅದಾಗೋದಂತೆ, ಒಳ್ಳೇದಾಗೋದಂತೆ ಅಜ್ಜಿ ಹೇಳಿದ್ದಲ್ಲ. ಸೊ 2-3 ಜನ ಕೇಳಿದ್ರಂತೆ, ಅದು ಆಯ್ತಂತೆ. ಸೊ ಅದಕ್ಕೆ ಎಲ್ಲರೂ ತುಂಬ ಹೋಗಿ ಹೋಗಿ ಅದು ಕೇಳೋದು, ಏನಾನ ಕೇಳೋದು, ಅದು ಒಳ್ಳೇದು ಅಂದರೆ ಅವ್ವ ಶಾಪ ಹಾಕೋದು, ಬೈಯೋದು ಮಾಡಿದ್ರೆ ಅದು ಒಳ್ಳೇದು ಕೆಲಸ ಆಗ್ತೈತಂತೆ ಅಂತೆ. ಸೊ ತುಂಬಾನೇ ಪವರ್ಫುಲ್ ಅಂತಾನೆ ಹೇಳ್ಬೋದು. ಸೊ ಮಾರನೇ ದಿನ ಅವರು ಜೀವ ಸಮಾಧಿ ಆದ್ರು ಅಂತಾನೆ ಹೇಳ್ಬೋದು ಅವರು. ಸೊ ಜೀವ ಸಮಾಧಿ, ನಾನು ಯಾಕೆ ಜೀವ ಸಮಾಧಿ ತಗೋಬಾರ್ದು, ಎಲ್ಲರಿಗೂ ಒಳ್ಳೇದಾಗ್ತಾ ಇದೆ ಅಂತ ಹೇಳಿ ಸೊ ಅವರು ಜೀವ ಸಮಾಧಿಗೆ ತಗೊಂಡ್ರು. ಸೊ ಇಲ್ಲಿ ನೀವು ನೋಡ್ಬೋದು, ಇದು ಮೇನ್ ಆ ಕಂಬಗಳಿದೆಯಲ್ಲ ಅದೆಲ್ಲ ಗೋಲ್ಡೇನೆ. ಇದು ಬಂದು ಅವ್ವಗೆ ಎಲೆ ಅಡಿಕೆ ಅಂದ್ರೆ ತುಂಬಾ ಇಷ್ಟ. ಸೊ ಅವರು ಎಲೆ ಅಡಿಕೆ ಈ ತರದ್ದು ಮಾಡಿ ಇಟ್ಟಿರ್ತಾರೆ. ಅದಕ್ಕೆ ಎಲೆ ಅಂದ್ರೆ ಡಿಸೈನ್ದು ಎಲೆ ಎಲ್ಲ ಸಿಗಿಸಿ ಅವ್ವ ಹತ್ರ ಇಟ್ಬಿಟ್ಟು ಇವರು ಮಾರಕ್ಕೆ ತಗೊಂಡು ಹೋಗ್ತಾರೆ. ನಾವೂನು ಮನೆಗೆ ತಗೊಬಂದ್ವಿ. ವಿವೇಕ್ ಕೂಡ ವಿವೇಕ್ ಇದೆಲ್ಲ ಇಷ್ಟ ಆಗಲ್ಲ, ಬಟ್ ಅವ್ರೇನೋ ತಿನ್ಬೇಕು ಅಂತ ಅನ್ಸ್ತಂತೆ. ಸೊ ಅವರು ಕೂಡ ತಿಂದ್ರು. ಸೊ ಇದು ಅವನ್ ಸ್ಟೋರಿ. ಯಾರ್ಯಾರಿಗೆಲ್ಲ ಇಷ್ಟ ಆಗುತ್ತೋ ಸೊ ಅವರೆಲ್ಲ ದಯವಿಟ್ಟು ಹೋಗಿ ಒಂದ್ಸತಿ ವಿಸಿಟ್ ಮಾಡಿ, ತುಂಬಾನೇ ಒಳ್ಳೇದಾಗುತ್ತೆ ಅಂತಾನೆ ಹೇಳ್ಬೋದು. ಸೊ ಇಲ್ಲಿಂದ ಕೆಳಗಡೆ ಹೋದ್ರೆ ಅಲ್ಲೇ ಜೀವ ಸಮಾಧಿ ಇದೆ. ಸೊ ಇಲ್ಲೇ ಇದೇ ತಿಪ್ಪೆ ಅಂತೆ. ಸೊ ಈ ತಿಪ್ಪೆ ಮೇಲೆ ಅವ್ವ ಯಾವಾಗ್ಲೂ ಕುತ್ಕೊಂಡಿರೋರಂತೆ. ಸೊ ಈ ತರ ತುಂಬಾನೇ ಖುಷಿ ಆಗುತ್ತೆ, ಒಂಥರ ನೆಮ್ಮದಿ ಸಿಕ್ತು ಈ ದೇವಸ್ಥಾನಕ್ಕೆ ಹೋದಾಗ, ಆ ಸ್ಟೋರಿ ಕೇಳಿದಾಗ. ನಿಮ್ಗೆ ಏನ್ ಅನ್ಸ್ತು ಅಂತ ನನಗೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಬೋದು. ಸೊ ಇಷ್ಟೇನೆ. ಸೊ ನೀವು ನೋಡ್ಬೋದು ಎಲ್ಲಿ ಒಳಗಡೆ ಇದೆ ದೇವಸ್ಥಾನ. ಸೊ ಯಾರಿಗಾನ ಗೊತ್ತಾಗಿಲ್ಲ ಅಂದ್ರೆ ನಾನು ಮ್ಯಾಪ್ ಹಾಕಿ ಡಿಸ್ಕ್ರಿಪ್ಷನ್ ಅಲ್ಲಿ ಮೆನ್ಷನ್ ಡಿಸ್ಕ್ರಿಪ್ಷನ್ ಅಲ್ಲ ಅಥವಾ ಕಮೆಂಟ್ ಅಲ್ಲಿ ಮೆನ್ಷನ್ ಮಾಡಿರ್ತೀನಿ. ಲಾಸ್ಟಲ್ಲಿ ಕ್ಲಿಪ್ಪಿಂಗ್ಸ್ ಆ್ಯಡ್ ಮಾಡಿರ್ತೀನಿ, ನೀವು ನೋಡ್ಬೋದು. ಸೊ ಏನಾದರೂ ಡೌಟ್ಸ್ ಇದೆ ನನಗೆ ಕಮೆಂಟಲ್ಲಿ ಕೇಳ್ಬೋದು. ನಾನು ಮ್ಯಾಪ್ ಅಂದರೆ ಲಕ್ಷ್ಮವ್ವ ದೇವಸ್ಥಾನದ ಮ್ಯಾಪ್ ನಾನು ಮೆನ್ಷನ್ ಮಾಡಿರ್ತೀನಿ. ನೀವು ಖಂಡಿತ ವಿಸಿಟ್ ಮಾಡ್ಬೋದು. ತುಂಬಾನೇ ಪವರ್ಫುಲ್ ಅಂತಾನೆ ಹೇಳ್ಬೋದು. ನೀವು ಹೋಗ್ತಾ ಎಲೆ ಅಡಿಕೆ ತಗೊಂಡೋಗಿ ಅದನ್ನ ಕೊಟ್ಟು ನೀವು ಮನೆಗೆ ತಂದು ಅದನ್ನ ತಿಂದ್ರೆ ಒಳ್ಳೇದಾಗುತ್ತೆ ಅಂತಾನು ಹೇಳ್ತಾ ಇದ್ರು. ಅದು ಕೂಡ ನನ್ನ ಮನ್ಸಿಗೆ ಏನ್ ಅನ್ಸ್ತು ಅಂದ್ರೆ ಇದು ನಿಜವಾಗ್ಲೂ ಪವಾಡ ನಡೆದಿದೆ ಅಂತಾನೆ ಹೇಳ್ಬೋದು. ಒಂಥರ ಶಕ್ತಿ ದೇವರು ಅಂತಾನೆ ಹೇಳ್ಬೋದು. ಎಲ್ಲಾರು ಇಲ್ಲಿ ಬಂದವ್ರಿಗೆಲ್ಲ ಒಳ್ಳೇದಾಗೇ ಆಗಿದೆ ಅಂತೆ. ಸೊ ನನ್ಗೇನೋ ಒಳ್ಳೇದಾಗುತ್ತೆ ಅಂತ ಅನ್ಸ್ತು. ನಾನು ಕೂಡ ಬೇಡ್ಕೊಂಡಿದ್ದೀನಿ, ಅದು ಖಂಡಿತ ನೆರವೇರಿದ್ರೆ ನಾನು ನೆಕ್ಸ್ಟ್ ಮತ್ತೆ ಹೋಗ್ಬೇಕು ಅಂತ ಅನ್ಕೊಂಡಿದ್ದೀನಿ. ಸೊ ನೀವು ನೋಡ್ಬೋದು ಕ್ಲಿಪ್ಪಿಂಗ್ಸ್ ಎಲ್ಲ ತಗೊಂಡಿದೀವಿ ಈ ತರ. ನನ್ನ ಮಗನ್ಗೆ ಈ ತರ ಆರೆಂಜ್ ಮತ್ತೆ ವೈಟ್ ಅಂದ್ರೆ ರಾಯರ ಶಲ್ಯ ಧರಿಸಿರ್ತಾರಲ್ವಾ, ಸೊ ಅದೇ ಥರದಲ್ಲೇ ನಾನು ನನ್ನ ಮಗನ್ಗೆ ಹಾಕ್ಸ್ದೆ. ಸೊ ನಾವೊಂದಷ್ಟು ಕ್ಲಿಪ್ಪಿಂಗ್ಸ್ನ ತಗೊಂಡು ಸೊ ಅಲ್ಲಿಂದ ನಾವು ಡೈರೆಕ್ಟ್ ಮನೆಗೆ ಹೋದ್ವಿ. ಬೇರೆ ಎಲ್ಲೂ ಹೋಗ್ಲಿಲ್ಲ ನಾವು. ನಮ್ಮ ಡ್ಯಾಡಿಗೂ ಮಾರನೇ ದಿನ ಕಾಲೇಜ್ ಟ್ರಿಪ್ ಇತ್ತು, ಮತ್ತೆ ಬೇರೆ ಕೆಲಸ ಇತ್ತು, ಮತ್ತೆ ವಿವೇಕ್ ಕೂಡ ಕೆಲಸ ಇತ್ತು ಅಂತ ಹೇಳಿ ನಾವು ವಾಪಸ್ ಮನೆಗೆ ಬಂದ್ವಿ, ಬೇರೆ ಎಲ್ಲೂ ಹೋಗ್ಲಿಲ್ಲ. ಸೊ ನನ್ನ ಲೆಹೆಂಗ ಹೇಗಿತ್ತು ಅಂತ ಕಮೆಂಟಲ್ಲಿ ನೀವು ತಿಳಿಸ್ಬೋದು. ನಮ್ಮ ಮಮ್ಮಿ ಮತ್ತೆ ನನ್ನ ಮಗ ಆರೆಂಜ್ ಆರೆಂಜ್ ಕಾಂಬಿನೇಷನಲ್ಲಿ ಮಿಂಚ್ತಾ ಇದ್ರು. ಇನ್ನು ಮಿಕ್ಕಿದವರೆಲ್ಲ ಅವ್ರವ್ರ ಕಲರ್ ಏನೇನು ಬೇಕಾದ್ರೂ ಅದನ್ನ ಹಾಕೊಂಡಿದ್ರು. ಸೊ ನನ್ನ ನೆಕ್ಸ್ಟ್ ಇದರಲ್ಲಿ ನಾನು ಗೆಟ್ ರೆಡಿ ವಿತ್ ಮೀ, ನಾನು ಆ ಲೆಹೆಂಗಾ ಹಾಕೊಂಡು ಮತ್ತೆ ನಾನು ಹೇಗೆ ರೆಡಿ ಆಗಿದ್ದೆ ಅಂತ ನಾನು ತೋರಿಸ್ತೀನಿ. ಮತ್ತು ಲಿಪ್ಸ್ಟಿಕ್ ಕೂಡ ತೋರಿಸ್ತೀನಿ ಹೇಗಿದೆ ಅಂತ. ಮತ್ತು ಇನ್ನೊಂದು ವಿಷಯ ಏನಂತ ಅಂದರೆ, ಇನ್ನೊಂದು ಸರ್ಪ್ರೈಸ್ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ನನ್ನ ಮಗ ಬರ್ಡೇ ಎಲ್ಲಿ ಸೆಲೆಬ್ರೇಟ್ ಮಾಡಿದೆ ಅಂತ ಹೇಳಿ, ಏನೇನು ತಗೊಟ್ಟೆ ನನ್ನ ಮಗನಿಗೆ ಎಲ್ಲ ನಾನು ನೆಕ್ಸ್ಟ್ ವ್ಲಾಗಲ್ಲಿ ತೋರಿಸ್ತೀನಿ. ಸರ್ಪ್ರೈಸ್ ವ್ಲಾಗ್ ಅಂತಲೇ ಹೇಳ್ಬೋದು. ಸೊ ಈ ವ್ಲಾಗ್ ಹೇಗಿತ್ತು ಮತ್ತು ಕ್ಲಿಪ್ಪಿಂಗ್ಸ್ ಹೇಗೆ ಬಂತು ಮತ್ತು Information ಬಂದು ಇನ್ಫಾರ್ಮೇಟಿವ್ ಆಗಿತ್ತಾ ಅಂತ ನನಗೆ ಕಮೆಂಟಲ್ಲಿ ಹೇಳ್ಬೋದು. ಸೊ ನೀವು ನೋಡ್ಬೋದು, ಇದೇನೇ ಜಾತ್ರೆಗೆ ತಗೊಂಡೋಗೋ ಒಂದು ವಿಗ್ರಹ ಅಂತ ಹೇಳ್ಬೋದು ಲಕ್ಷ್ಮವ್ವ ಅದು. ಸೊ ಇಷ್ಟೇನೆ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿತ್ತು, ಇಷ್ಟ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ ಈ ಮಂತ್ರಾಲಯ ವ್ಲಾಗ್ ಮತ್ತೆ ಇನ್ಫಾರ್ಮೇಟಿವ್.
ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.
ಸೊ ಹೋಪ್ ಸೊ ಮಾಡಿ ಅಂತ ಹೇಳ್ತಾ ಮುಂದಿನ ವ್ಲಾಗಲ್ಲಿ ಸಿಗೋಣ. Until then, take care, bye bye, wait for the next vlog.